Welcome to channel. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂದರೆ ಇವಾಗ ನಾನು ಊಟಕ್ಕೆ ರೆಡಿ ಮಾಡ್ತಿದ್ದೀವಿ. ಅಂದರೆ ರೊಟ್ಟಿನೇ ಮಾಡೋಣ ಮಮ್ಮಿ, ಬೆಳಗ್ಗೆ ಮಾಡಿದ್ದು.
ರೊಟ್ಟಿನೂ ಬೇಕಾ ನಿಂಗೆ?
ಹಾಂ, ರೊಟ್ಟಿನೇ ಬೇಕು. ಅಮ್ಮ ಪ್ಲೀಸ್ ಇವತ್ತು ಬರೆಯಲ್ಲ.
ಏಕೆ?
ಪ್ಲೀಸ್ ಇವತ್ತೊಂದು ದಿವಸ, ನಾಳೆ ಬರಿತೀನಿ. ಓಕೆ?
ಬೇಡ ಬೇಡ, ಇವತ್ತೇ ಬರಿಬೇಕು ನೀನು.
ಇಲ್ಲಮ್ಮ.
ಹ್ಞೂ ಸರಿ.
ನುಲ್ಸ್ಬಿಡು. 2-3 ಡೇಸಿಂದ ಬರ್ದಿಲ್ಲ ಶರೀಕಾ ನೀನು.
ಇಲ್ಲಮ್ಮ, ಬರೆಯಲ್ಲ.
ಪ್ಲೀಸ್ ಹೇಳೋದು ಅರ್ಥ ಮಾಡ್ಕೊ.
ನಾನಂತೂ ಆಟ ಆಡೋಕೆ ಹೋಯ್ತೀನಿ, ಹಾಲು ಕುಡ್ಬಿಟ್ಟು.
ಹೇಳೋದು ಅರ್ಥ ಆಯ್ತಾ?
ಖುಷಿ ಖುಷಿ. ಅಮ್ಮ ನಂಗೋಸ್ಕರ ಹಾಲು ಮಾಡ್ತಿದ್ಯಾ? ನೋಡಿ ಗಾಯ್ಸ್, ಫ್ರಿಜ್ ಕ್ಲೀನ್ ಮಾಡೋರು ಅವತ್ತು ನೋಡಿದ್ರ ನಂಗಂತೂ ಕೈನೇ ನೋವು ಬಂದ್ಬಿಡ್ತು. ನಮ್ಮಮ್ಮ ಅಂದರೆ ನನ್ನ ಮಗಳು ಕೈ ನೋವು ಬರಲಿ ಅಂದರೆ ವಿಡಿಯೋ ಮಾಡ್ಕೊಡ್ಬೇಕು ಅಂದರೆ ಮಕ್ಕಳು ಎಷ್ಟು ದೊಡ್ಡವರಾಗಿದ್ದಾರೆ. ನಮ್ಮಮ್ಮ ಹಾಲು ಮಾಡೋರೆ ನಂಗೋಸ್ಕರ.
ಹಿಂಗಿಡಿ.
ನೋಡಿ ಗಾಯ್ಸ್, ನೋಡಿ ನನ್ನ ಕಾಲ್ ನೋಡಿ ಹಂಗೆ ಕಾಣ್ತೈತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಕರಿಯಾ.
ಓಯ್ ಕರಿಯ, ಎದ್ದೇಳು.
ನೋಡ, ಕಣ್ಗೆಲ್ಲ ಆಗ್ತಾ ಇದೀಯಾ ಶರಿಕಾ?
ಊಟ ಮಾಡಕ್ ಕರಿ ಕರಿನಾ.
ಸ್ವಲ್ಪ ಹಾಕು ಸಾಕು ಇದನ್ನೇ. ಏ ಸಾಕು ಸಾಕು.
ಮಕ್ಕೈ ತೋರ್ಸು,
ಓಡ್ತೀನಿ.
ತೋರ್ಸಲ್ಲ.
ತೇ ಸುಮ್ಮನೆ
ಮಾಡ್ತೀನಿ.
ಬಿಡು. ನಿಮ್ಮಮ್ಮ
ಏನಾಯ್ತು ನೋಡು.
ನಾನು ಉಲ್ಚಿಲ್ಲ ನಂಗೆ ನಂದಿ.
ಅಯ್ಯೋ ಇಲ್ವಾ?
ಆಯ್ತು ತಡಿ. ಹ್ಞೂ ಸರಿ.
ನುಲ್ಸ್ಬಿಡು.
ನೋಡಿ.
ಯಾಕಯ್ಯ?
ಕೈ ಸೊಟ್ಟಾಗ್ಬಿಟ್ಟೈತೆ.
ನೋಡು, ಕಣ್ಣೀರೇ ಬಂದಾಯ್ತು ಮಗಿಗೆ. ಕಣ್ಣೀರು
ಕೈ ಸೊಟ್ಟಾಗ್ಬಿಟ್ಟೈತೆ.
ನೋಡು, ಕಣ್ಣೀರೇ ಬಂದಾಯ್ತು ಮಗಿಗೆ. ಕಣ್ಣೀರು ಒರ್ಸು, ಒರ್ಸು, ಒರ್ಸು ಮಗ್ನಿ ಕಣ್ಣೀರು. ಕಣ್ಣೀರು.
ನೋವಾಯ್ತೋಯ್ತಾ? ಹ್ಮ್ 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 ಎಲ್ಲ ನೋಡೋಣ, ಕೊಡಿಲಿ. ಸರಿ ಹೋಯ್ತಾ? ಹೌದಾ? ಸರಿ ಹೋಯ್ತಾ? ಕುಡಿಲಿ ಅಮೃತ ಅಂಚನ ಕೊಡು ಮಗ್ನೆ.
ಅವತ್ತು ನೋಡ್ತಿರಲಿಲ್ಲ, ಈ ಕೈ
ಅಲ್ಲೋಡ ಏನ್ ಮಗ್ನೆ?
ಹಿಂಗಾಗೋಗಿತ್ತು. ನಾವು
ಅಲ್ಲೋಡ ಏನ್ ಮಗ್ನೆ?
ಹಿಂಗಾಗೋಗಿತ್ತು. ನಾವು ಊರಲ್ಲಿ ಹಿಂಗಾಗೋಗಿತ್ತು.
ಹೆಂಗ್ ಏನಕ್ ನುಲ್ಚಿತ್ತು ಮಮ್ಮಿ ಅವಾಗ?
ಫೋನ್ ನೋಡ್ತೀಯ, ಫೋನ್ ನೋಡ್ತೀಯ ಅಂತ.
ಫೋನ್ ನೋಡ್ತೀಯ, ಫೋನ್ ನೋಡ್ತೀಯ ಅಂತನಾ? ಇವಾಗ
ನೋಡು, ಈ ಕೈ ಮುಂದಕ್ಕೆ ಬಂದ್ಬಿಟ್ಟು.
ಮುಂದಕ್ಕೆ ಬಂದ್ಬಿಡ ಇದೆ ಕೊಡಿಲಿ. ಅಮ್ಮ ಸ್ವಾಮಿ, ಅಯ್ಯೋ.
ನೋಡಿ ಗೈಸ್, ಇವಾಗ ನಮ್ ಕೈ ಹಿಂಗಾಗೋಗೈತೆ ನೋಡಿ ಗೈಸ್.
ಹ್ಮ್. ಹ್ಮ್.
ಇಲ್ಲಿ ನೋಡಿ, ಕೊಕರೆ ಕೊಕರಕು ಆಗ್ಬಿಟ್ಟೈತೆ.
ಯಾರು ನುಲ್ಸಿದ್? ಹ್ಮ್.
ಕೊಕರೆ ಕೊಕರಕು ಆಗ್ಬಿಟ್ಟೈತೆ.
ಸರಿ, ಊಟ ಮಾಡಿಲ್ವಲ್ಲ, ಬಾ ಊಟ ಮಾಡ್ಬಾ ಬೇಗ.
ಅಮ್ಮ, ಇಲ್ಲ.
ಏನಿಲ್ಲ, ಕೊಡು ಕ್ಯಾಪ್ ಹಾಕು.
ಹಾಕ್ತೀನಿ.
ಹ್ಮ್. ಊಟ ತಿನ್ಬ ಈಗ.
ಅಮ್ಮ, ನಾನು ನೋಡೋದು ತಿನ್ನಲ್ಲ, ಲೇಟಾಗಿ ತಿಂತೀನಿ.
ಬೇಡ.
ನಾನೀಗ ಮನ್ಕೋತೀನಿ.
ಏಯ್ ಬಾ, ಊಟ ತಿನ್ ಬಾ. ಕರಿನ ಇಳಿಸು, ಕರಿನ.
ಕರಿ ಕರಿ ಅಗುಣ, ಕರಿ ಅಗುಣ, ಎದ್ದೇಳು. ಕರಿ ಅಗುಣ. ನಾಳೆ ಸಿಗ್ತೀನಿ ಗೈಸ್, ಬಾಯ್ ಗೈಸ್. ನಾಳೆ ವಿಡಿಯೋ ಮಾಡೋಣ. ಬಾಯ್ ಗೈಸ್, ನಾಳೆ ವಿಡಿಯೋ ಮಾಡೋಣ. ನೀವೇನು ಅನ್ಕೋಬೇಡಿ, ನಾಳೆ ವಿಡಿಯೋ ಮಾಡೋಣ. ಇವಾಗ ನಾವು ಮನ್ಕೋತೀವಿ, ಮಳೆ ಬರ್ತಿದೆ, ಜೋರಾಗಿ ಮಳೆ ಬರ್ತಿದೆ. ಓಕೆ, ಮನ್ಕೋತೀವಿ, ನೀವು ಮನ್ಕೊಳ್ಳಿ ಫ್ರೆಂಡ್ಸ್. ಊಟ ತಿಂದು ನೀವು ಮನ್ಕೊಳ್ಳಿ, ಊಟ ತಿಂದು ನಾವು ಮನ್ಕೋತೀವಿ. ಇವಾಗ ಸುಮ್ಮನೆ ನಾನು ಟಿವಿ ಹಾಕ್ಸ್ಕೊಂಡು ನೋಡಿದೆ ಊಟ ತಿನ್ನೋವರೆಗೂ. Bye guys, bye bye guys, love you guys.